ಬೀದರ್ ಮಗಳು ಡ್ರಗ್ಸ್ ಕೇಸ್ನಲ್ಲಿ ಸಿಕ್ಕಿದ್ದಾಳೆ, ಬಿಡಲು ಎರಡು ಲಕ್ಷ ರೂಪಾಯಿ ಬೇಡಿಕೆ ಇಟ್ಟ ವಂಚಕರು. ಪೋಷಕರೇ ಹುಷಾರ್ ಹುಷಾರ್ ಹುಷಾರ್. ಬಸವ ಕಲ್ಯಾಣ, ನಿಮ್ಮ ಮಗಳು ಡ್ರಗ್ಸ್ ಕೇಸ್ನಲ್ಲಿ ಸಿಕ್ಕಿಬಿದ್ದಿದ್ದಾಳೆಂದು ಸುಳ್ಳು ಹೇಳಿ ವ್ಯಕ್ತಿಯೊಬ್ಬರಿಂದ ಹದಿನಾಲ್ಕು ಸಾವಿರ ರೂಪಾಯಿ ವಂಚಿಸಿದ್ದಾರೆ. ನಿಮ್ಮ ಮಗಳು ಸಹಪಾಠಿ ಗೆಳತಿಯೊಂದಿಗೆ ಡ್ರಗ್ಸ್ ಕೇಸ್ನಲ್ಲಿ ಸಿಲುಕಿದ್ದು ಅವಳನ್ನು ಬಂಧಿಸಿ ಬೀದರ್ಗೆ ಕರೆದೊಯ್ಯಲಾಗುತ್ತಿದೆ ಎಂದು ಕಾಲ್ ಮಾಡಿದ ವಂಚಕರು ಆತನಿಂದ ಹದಿನಾಲ್ಕು ಸಾವಿರ ಹಣವನ್ನ ಪಡೆದು ವಂಚನೆ ಮಾಡಿದ್ದಾರೆ. ನನ್ನ ಮಗಳಿಗೆ ಏನೂ ಮಾಡಬೇಡಿ, ಬಿಟ್ಟು ಬಿಡಿ ಎಂದು ಗಾಬರಿಯಿಂದ ನನ್ನತ್ರ ಬರೀ ಹದಿನಾಲ್ಕು ಸಾವಿರ ಇದೆ, ಬೇಕಾದರೆ ಅಷ್ಟು ಹಾಕ್ತೀನಿ ಎಂದು ತಿಳಿಸಿದಾಗ ಸರಿ ಹಾಕಿ ಎಂದು ವಂಚಿಸಿದ್ದಾರೆ. ಬಸವ ಕಲ್ಯಾಣ ನಗರದಲ್ಲಿ ಬುಧವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಜರುಗಿದೆ. ಬಸವ ಕಲ್ಯಾಣ ನಗರದ ಕರೀಂ ಕಾಲೋನಿ ನಿವಾಸಿ ಮುನೀರ್ ವಂಚನೆಗೆ ಒಳಗಾದ ವ್ಯಕ್ತಿ. ತಮ್ಮ ಮಗಳಿಗೆ ಸಿಇಟಿ ಪರೀಕ್ಷೆ ಬರೆಯಲೆಂದು ನಗರದ ಸರ್ಕಾರಿ ಪಿಯು ಕಾಲೇಜು ಬಿಟ್ಟು ಬಂದಿದ್ದಾರೆ. ಮಗಳಿಗೆ ಕಾಲೇಜಿಗೆ ಬಿಟ್ಟು ಬಂದ ಕೆಲವೇ ಸಮಯದಲ್ಲಿ ತಂದೆಗೆ ಈ ಕರೆ ಮಾಡಿದ್ದಾರೆ. ನಿಮ್ಮ ಮಗಳು ಇತರೆ ನಾಲ್ಕು ಜನ ಸಹಪಾಠಿಗಳೊಂದಿಗೆ ಕಾಲೇಜಿನಲ್ಲಿ ಡ್ರಗ್ಸ್ ಮಾರುವಾಗ ರೆಡ್ ಹ್ಯಾಂಡ್ ಆಗಿ ಸಿಲುಕಿದ್ದಾಳೆ ಎಂದು ವಂಚಿಸಿದ್ದಾರೆ. ನಗರ ಠಾಣೆಗೆ ತೆರಳಿದ ಈ ವ್ಯಕ್ತಿ ವಿಷಯ ತಿಳಿಸಿದಾಗ ನಿಮ್ಮಿಂದ ಹಣ ಪಡೆದ ಅಸಲಿ ಅಧಿಕಾರಿಗಳು ಅಲ್ಲ, ನಕಲಿ ವಂಚಕರಿದ್ದಾರೆ ಎಂದು ತಿಳಿಸಿ.
ट्रू कॉलर में सीबीआई ऑफिसर बोल के कॉल आया मेरे को, उसमें मैं फ़ोन उठाया, नहीं तो फ़ोन भी नहीं उठाता था मैं। सीबीआई ऑफिसर बोलने से मैं हैबत खा के इतना काम करा, नहीं अगर वो true collar में C B I Officer नहीं आता।
ವರದಿ ಶ್ರೀಮಂತರಾವ್ ಇಂಚೂರಿ, news twenty five, Bidar.
वो नंबर से फ़ोन आया था eight five nine double seven eight two eight double seven WhatsApp number, WhatsApp call आया।
हाँ हाँ क्या है? WhatsApp call है।
पहले तो कॉल आया ट्रू कॉलर में सीबीआई ऑफिसर बोल के कॉल आया मेरे को, उसमें मैं फ़ोन उठाया, नहीं तो फ़ोन भी नहीं उठाता था मैं। सीबीआई ऑफिसर बोलने से मैं हैबत खा के इतना काम करा, नहीं अगर वो ट्रू कॉलर में सीबीआई ऑफिसर नहीं आता तो एक।